ನಮ್ಮ ತಾತ ಮುತ್ತಾತಗಳಿಂದ ಬರೀ ದಾನ ಧರ್ಮ ಮಾಡ್ಕೊತ ಬಂದಾರ. ನಮ್ಮ ಮನಿತನ ಅಂದ್ರ ಇಡೀ ಸುತ್ತ ಹಳ್ಳ್ಯಾಗನ ದೊಡ್ಡ ಹವಾ ಐತಿ. ಯಾರೇ ಕಷ್ಟ ಬಂದ್ರು ಅವ್ರಿಗೆ ಒಂದ್ ತುತ್ತು ಅನ್ನ ಹಾಕಿ ಕಳ್ಸಿದ್ ನಮ್ಮ ಮನಿತನ. ಯಾವತ್ತಿದ್ರು ಹಿಂಗ ಕೈ ಚಾಚಿದ ಮನಿತನ ಅಲ್ಲ, ದಾನ ಧರ್ಮ ಮಾಡಿದ ಮನಿತನ ಐತಿ. ನಮ್ಮ ತಾತ ಮುತ್ತಾತರದಿಂದ ಏನು ದಾನ ಧರ್ಮ ಮಾಡ್ಕೊತ ಬಂದಾರಲ್ಲ, ಇನ್ ಮ್ಯಾಗಿತ್ರ ಅವ್ರ ದಾರಿ ಒಳಗ ನಾನು ನಿತ್ತ ಅದ ದಾನ ಧರ್ಮ ಮಾಡ್ತೀನಿ. ಪ್ರೀತಿ ಅಂತ ಬಂದ್ರ ಜೀವ ಕೊಡ್ತೀನಿ, ದ್ವೇಷ ಅಂತ ಬಂದ್ರ ಶಿವನ ಹತ್ರ ಕಳಿಸ್ತೀನಿ. ಮತ್ತೆ ಅಪ್ಪ ಛತ್ರಿ?
ಮ್ಯಾಗಿನ ಹೊಲಕ್ ಹೋಗಿನ್ರಿ, ಅಲ್ಲಿ ಐವತ್ತೆರಡು ಆಳ್ ಹಚ್ಚೀನ್ರಲ್ಲ, ಅದನ್ನೆಲ್ಲಾ ಕೆಲಸ ತೆಗ್ಯಾಕ ಹಚ್ಚೀನ್ರಿ.
ಹಾ ಹಾ
ಅಲ್ರಿ ತಳಗಿನ ಹೊಲ್ದಾಗ ಕಬ್ಬಿಣನ ಕಳಿ ಹಿರ್ಲ್ಯಾಕ ಹಚ್ಚೀನ್ರಿ, ಅಲ್ಲಿ ಮೂವತ್ತಾರು ಬಂದಾವ್ರಿ.
ಹ್ಮ್ ಹ್ಮ್
ಮತ್ತ ಅಲ್ಲಿ ತೆಗ್ಗಿನ ಹೊಲ್ದಾಗ್ರಿ ಅಲ್ಲಿ ಒಂದ್ ಇಪ್ಪತ್ತು ಅದಾವ್ರಿ ಆಳುಗಳು, ಅಲ್ಲಿ ಕಸ ಕೀಳಾಕ ಹಚ್ಚೀನ್ರಿ.
ಹ್ಮ್ ಹ್ಮ್ ಅಲ್ಲ, ಬರೀ ತೆಳಗಿನ ಹೊಲ ಮ್ಯಾಗಿನ ಹೊಲ ಬರೀ ಇದ್ದ ಹೇಳ್ತಿ, ಅದ ಲೆಕ್ಕಪತ್ರ ತೋರ್ಸ್ಬಲ್ಲ ನನಗ.
ಲೆಕ್ಕಪತ್ರ ತೋರಿಸ್ತಾನಲ್ರಿ, ಆ ಬುಕ್ ಬುಕ್ಕ ಒಂದ್ರಿ ಅಲ್ಲಿ ಮನ್ಯಾಗ ಮರ್ತ್ ಬಂದನ್ರಿ, ಇನ್ನೇನ್ ಬರುವತ್ನ್ಯಾಗ ತಗೊಂಡ್ ಬರ್ತೇನ್ರಿ.
ಎಂತ ತೋರ್ಸಾವ? ಹಾ, ಇಲ್ಲ ಇಲ್ಲ, ಅದ ನಾವ್ ಲೆಕ್ಕ ಕೇಳ ಅವಾಗ ನೆನಪಾಕತ್ತೆ ನನಗ್ ಬೊಕ್ಕ.
ಏ ಇಲ್ರಿ ತಗೊಂಡ್ ಬರ್ತೇನ್ರಿ, ಇನ್ನೇನ್ ಬರುವತ್ನ್ಯಾಗ ತಗೊಂಡ್ ಬರ್ತೇನ್ರಿ, ಮನ್ಯಾಗ ಬಿಟ್ಟು ಬಂದನ್ರಿ, ತಗೊಂಡ್ ಬರ್ತೇನತ್ರ.
ಹ್ಮ್ ಮತ್ತೇನ? ಹಾ, ಮತ್ತ ಅದ ಕೆಲಸಕ್ಕೆ ಯಾಕೆ ಬಂದಾರಲ್ಲ, ಮತ್ತ ಅವ್ರ ಪಗಾರ ಏನೋ ಕಮ್ಮಿ ಕೊಡಾತಿತ್ತ.
ಇಲ್ರಿ, ಯಾರು ಹೇಳ್ತಾರ್ರಿ
ಏ ಛತ್ರಿ, ನಿಂದ ಬರೇ ಖಾರ ಕೊಟ್ಟು ಕೆಲಸ ನಿಂದ. ಅಲ್ಲ, ಆಳ್ಗಳಿಗೆ ಎರಡೂವರೆ ರೂಪಾಯಿ ಪಗಾರ ಇದ್ರ ದೋನ್ಶೆ ಯಾಕ ಕೊಡ್ತೀಯಂತ. ನಿನ್ನ ಸಣ್ಣ ಕಡಿಬೇಕನ್ನತೈತೆ. ಆದ್ರ ನಿನ್ನ ಯಾಕೆ ಕೊಟ್ಟಂಗ ಗೊತ್ತೇನ? ನಮ್ ಹಿರಿಯರ ಕಾಲಿಂದ ನಮ್ಮಲ್ಲಿ ಕೆಲಸ ಮಾಡ್ತೇವೆ ಸುಮ್ ಬಿಟ್ಟಾನೆ. ನಮ್ದು ದಾನ ಧರ್ಮ ಮಾಡೋ ಕುಟುಂಬ ಐತೆ, ಅದಕ್ಕ ಯಾರಿಗೂ ಅನ್ಯಾಯ ಮಾಡಕ್ ಹೋಗ್ಬೇಡ. ನಿನಗೆ ಹೆಚ್ಚಿನ ನೂರು ರೂಪಾಯಿ ಬೇಕಾದ್ರೆ ಹೇಳ ಕೊಡ್ತಾನೆ. ಅಲ್ಲ, ದುಡಿಯೋದು ತಿಂದ್ರೆ ನಿನಗೆ ಲಾಭ.
ದನ್ಯಾರ? ಐವತ್ತು ರೂಪಾಯಿ ನಾ ತಿತ್ತನತ್ತೇಳಿ ಯಾರು ಹೇಳ್ಯಾರ್ರಿ? ಅವ್ರನ್ನ ನನ್ನ ಅಂತೇಳಿ ಕರ್ಕೊಂಡ್ ಬರ್ರಿ, ಮೆಟ್ಟ ಹರುವಂಗ ಹೊಡಿತೇನ್ರಿ ನಾ. ಅಲ್ರಿ, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪಾರ ಕಾಲ್ ಹಿಡ್ಕೊಂಡ ನಾ ದುಡ್ಕೋತ ಬಂದ ಮನುಷ್ಯರಿ ನಾ. ಅಲ್ರಿ, ನಿಮ್ಮ ಮನ್ಯಾಗ ಅನ್ನ ತಿಂದ ದೊಡ್ಡವಾದ ಮನುಷ್ಯರಿ ನಾ. ಅಲ್ ನನಗ ಒಂದ್ ಮಾಸ ಮಾತಾಡ್ತೀರಲ್ರಿ ನೀವು. ನಡ್ರಿ ಅವ್ರ ಅಂತೇಳಿ ಹೋಗುಣ್ರಿ, ಯಾರು ಹೇಳ್ಯಾರ ಅವ್ರ ಅಂತೇಳಿ ಹೋಗುಣ್ ನಡ್ರಿ.
ಏ ಛತ್ರಿ, ಯಾವ ಏನು ಏನ್ ಹೇಳೋದ್ನೆಲ್ಲ ಈಗ ಹೇಳಕ್ ಆಗಂಗಿಲ್ಲ. ಆದ್ರ ನಿಂದ ಏನ್ ಹಕ್ಕಿಕತ್ತ, ನಿಂದ ಏನ್ ರಾಡಿ ಅನ್ನೋದು ನನಗೆಲ್ಲ ಗೊತ್ತೈತಿ. ಆದ್ರ ನಮ್ ಹಿರಿಯರ ಕಾಲದಿಂದ ಬಂದಿ ಅಂತ ಹೇಳಿ ನಿನಗ್ ಬೆಲೆ ಕೊಡಾಕತ್ತೀನಿ. ಆದ್ರ ಯಾವತ್ತಿದ್ರು ನಮಗೋಸ್ಕರ ದುಡಿತಾರ, ಅವ್ರಿಗೆ ಅನ್ಯಾಯ ಮಾಡಕ್ ಹೋಗ್ಬೇಡ. ಏನ ಅವ್ರಿಗೆ ದಾನ ಧರ್ಮ ಮಾಡಿದ್ರ ದೇವ್ರ ಒಳ್ಳೇದ್ ಮಾಡ್ತಾನ. ಇದನ್ ಕಲ್ಕೊ. ಮುದುಕಾತಿ ತಿರುಗಿ ಗೋರ್ ಹೋಗೋ ಟೈಮ್ ಬತ್ಕರಿ ನಿಂದ ಬಿಡವಾಲೆ ಛತ್ರಿ ಬುದ್ಧಿ. ಅಲ್ಲ, ತಾಯವ ಮೊನ್ನೆ ಇಪ್ಪತ್ ಸಾವಿರ ರೂಪಾಯಿ ಕೇರತ್ತ, ಅವ್ರದ್ದು ಏನೋ ತ್ರಾಸ ಆಗ್ತೈತಿ. ಅವ್ರು ನಮ್ಮ ತಾತ ಮುತ್ತಾತರಿಂದ ದುಡ್ಕೋತ ಬಂದಾಳಕಿ ತಾಯವ. ಹಾ, ನಾವ್ ನಮ್ಮ ಮನ್ಯಾನ ಮಕ್ಳು ಇದ್ದಂಗ ಅವ್ರೆ. ಅವ್ರಿಗೆ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟಿಲ್ಲತ್ತ. ನಿಂದ ಏನ್ ತಗದವ ನಿಂದ? ಬರೀ ಕಾರಾರಿ ತಗದವ ನಿಂದ.
ಇಲ್ರಿ ಗೌಡ್ರ, ನಿಮ್ ಮುಂದೆ ಹೇಳೇನ್ರಲ್ಲ ಅವತ್ತ ತಾಯ ತಾಯವ್ ಬೇಡ್ಯಾಳ ಇಪ್ಪತ್ ಸಾವಿರ ರೂಪಾಯಿ ತಂದ್ ಕಿಸಂದ ನೀವ್ ಅವತ್ ಇದನ್ನ ಮಾಡಾಕತ್ತಿದ್ರಲ್ಲ, ಅವತ್ತ ಟೇಬಲ್ ಮ್ಯಾಲ ಕೂತ್ರಿ, ಅವತ್ತ ಬಂದ್ ಹೇಳಿನ್ರಿ.
ಎಂದ ಹೇಳಿದಿ? ಏ ಟೇಬಲ್ ಮಾರ್ಯಾವನ ಆ ಆಳುಗಳಿಗೆ ಐವತ್ತು ರೂಪಾಯಿ ತಿಂದು ದೋನ್ಶೆ ರೂಪಾಯಿ ಕೊಡ್ತೀನಿ, ಅದು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲಿ ಮರ್ತದ ನೋಡತ್ತನ ಛತ್ರಿ ಗೋಗಣ್ಯಾಗ.
ಇಲ್ರಿ ಗೌಡ್ರ, ಅವತ್ ಹೇಳೇನ್ರಿ ನಿಮಗ, ನೀವ ನೆಂಪ್ ಹಾರಿರ್ಬೇಕು ನೋಡ್ರಿ.
ಅವ್ರೇನ್ ದಗದಕ್ ಬಂದಾರೋ ಇಲ್ಲೋ?
ಅಲ್ಲಿ ಬಂದೇ ಇಲ್ರಿ, ಹೊಲಕ್ ಬಂದೇ ಇಲ್ರಿ.
ಎಲ್ಲಿ?
ಇಲ್ಲಿ ಬಂದಾಳ ಅಂದ್ರುನು ಇಲ್ಲಿ ಬಂದೇ ಇಲ್ರಲ್ಲ. ಏನ ಹೆಂಡಿ ಕಸ ಅದು ಎಲ್ಲಾ ಹಂಗ ಬಿದ್ದೈತ್ರಿ, ಎತ್ಕೊಳ ಕಾಲಾಗ ಅದ್ ಎಮ್ಮಿ ಕಾಲಾಗ್ರಿ ಎಲ್ಲಾ ಹಂಗ ಬಿದ್ದೈತ್ರಿ.
ಅಲ್ಲ, ಅವ್ರೇನ ಬಂದಿಲ್ಲ ಅಂದ್ರ ಏನ್ರ ಆರಾಮ ತಪ್ಪಿರ್ಬೇಕ. ಅವ್ರು ಪೈಲಾರ್ದ ನಮ್ಮಲ್ಲಿ ದುರ್ಕೋತ ಬಂದಾರ. ಮಾನ್ಯ ಮೊದ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೇರ್ ಏನ್ ಸಮಸ್ಯೆ ಐತಿ ಏನೋ ಬರ್ತಾರ, ಹೋಗಿ ಕರ್ಕೊಂಡ್ರ ಬರೋಗ ಅವ್ರು ಹೋಗ.
ಆಯ್ತ್ರಿ ಗೌಡ್ರ, ಹೋಗಿ ತಾಯವನ ಕಡೆನ ಹೋಗ್ಕನ್ರಿ, ಹೋಗಿ ಕರ್ಕೊಂಡ್ ಬರ್ತೇನ್ರಿ.
ಹ್ಮ್ ಬರೀ ಹಿಂಗ ವಾಂಕ್ ವಾಕ್ ಮಾಡ್ಕೊತ ಹೋಗ್ಬಾರ, ಸೀದಾ ನಡಿಯಟ್ಟ.
ಇಲ್ಲೇ ಗೌಡ್ರ ಹತ್ರ ಕೊಟ್ಟಿದ್ದೇಳ್ರಿ.
ಹಾ
ನಮಸ್ಕಾರಪ್ಪ ಗೌಡ್ರ.
ನಮಸ್ಕಾರ ನಮಸ್ಕಾರ.
ತಾಂಬ್ರಪ್ಪ ಇವ ಅಟ್ಟ ಧಾರವಾಡದಾಗ ಸಾಲ್ಗೆ ಹಚ್ಚಿನ್ರಿ.
ಹ್ಮ್ ಹ್ಮ್
ಅಟ್ ಎಂಟನೇತಿ ಹಚ್ಚಿದ್ರಿ. ಅಟ್ಟ ಗೌರ್ಮೆಂಟ್ ಸೀಟ್ ಫ್ರೀ ಆಗೈತಪ್ಪ.
ಹ್ಮ್
ಅದ್ರ ಹಾಸ್ಟೆಲ್ ಕಟ್ ರೊಕ್ಕ ಬೇಕಾಗಿದ್ವಿಯಪ್ಪ.
ಯಾರ್ ಬೇಕಾಗಿತ್ತು?
ಒಂದ್ ಐವತ್ ಸಾವಿರ ರೂಪಾಯಿ ಬೇಕಾಗಿದ್ವಿಯಪ್ಪ.
ಆಟಾಗ ಎಲ್ಲ ಹಾಕತೇನ
ಆಕತ್ತಪ್ಪ ಅಟ್.
ತಮ್ಮ ಸಾಲಿ ಕಲಿತಿ?
ಕಲಿತೇನೆ.
ಹಾ ನೋಡು, ನಿನ್ನ ಹಾಸ್ಟೆಲ್ ಕಾಕಾಗತ್ತೈತಿ. ಅಲ್ಲಿ ಬೇರೆ ಬೇರೆ ಹುಡುಗರು ಬಂದಿರ್ತಾರ. ಉಡಾ ಹುಡುಗರು ದೋಸ್ತಿ ಮಾಡಿ ನೀನು ಉಡಾ ಆಗ್ಬೇಡ. ನಮ್ಮ ಇಡೀ ಸುತ್ತ ಹಳ್ಳಿ ಆಗಣ ಕರ್ನಾಟಕ ರಾಜ್ಯದಾಗ ನಂಬರ್ ಒನ್ ಬರ್ಬೇಕು ನೀ. ನಮ್ಮ ಹಳ್ಳಿ ಹೆಸರು ತಗೊಂಬ, ಬೇಕಾದ್ರೆ ಖರ್ಚಾಗಿ ನಾ ಕೊಡ್ತೇನೆ. ಹಾ ಹೋಗ್ಬೇರಿ, ಅಲ್ಲೇ ಅಕೌಂಟ್ ಹಾಕಿರ್ತೀನಿ, ಎಲ್ಲ ಆಗಿರ್ತೈತಿ. ಆಯ್ತು?
ಯಪ್ಪ ನೀ ದೇವ್ರಪ್ಪ, ದೇವ್ರ ನೀ.
ಏ ಇಲ್ಲ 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 ಇರ್ಲಿ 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 ಇರ್ಲಿ.
ಬರ್ತೀನಪ್ಪ, ನಿಮ್ ಋಣ ದ್ವಾಡ್ದಾತಪ್ಪ ನಾನು ಬರ್ತೇನೆ.
ನಾ ಏನ್ ದೇವ್ರಲ್ಲ ಮ್ಯಾಲ ಅದಾನ ಕೊಡವ ಭಗವಂತ.
ಆತಪ್ಪ, ಬರ್ತೀಯಪ್ಪ.
ಹೋಗ್ರಿ ಹೋಗ್ರಿ.
ಅಲ್ಲ, ಈ ಗೌಡ್ರಿಗೆ ಒಂದ್ ಸ್ವಲ್ಪ ತಿಳುವಳಿಕೆ ಬೇಕಲ್ಲ. ಬಂದವ್ರಿಗೆಲ್ಲ ದಾನ ಧರ್ಮ ಇದನ್ನ ಮಾಡ್ಕೊತ ಹೊಂಟಾರ. ಆ ಒಂದ್ ಸ್ವಲ್ಪ ನಾನು ಕೇಳಬೇಕಲ್ಲ. ನಾನು ಏನು ಕೇಳಾರ್ದನ ಚೆಕ್ ಬುಕ್ ಎಲ್ಲ ನನ್ನ ಕೈಯಾಗ, ಒಟ್ಟ ಬ್ಯಾಂಕಿನ ಕಾಗದ ಪತ್ರ ನನ್ನ ಕೈಯಾಗ ಅದಾವ. ಒಂದರೆ ಮಾತು ನನ್ನ ಕೇಳಿಕೊಳ್ಳಾಕತ್ತಿಲ್ಲ ಇವ್ರ. ಇವ್ರ ಆಸ್ತಿ ಒಮ್ಮೆಲ್ದು ಒಮ್ಮೆ ಅಷ್ಟು ಡಪ್ಪನ ಮಾಡಿ ನನ್ನ ಹೆಸರಿಗೆ ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಛತ್ರಿನ ಅಲ್ಲ. ಅಲ್ಲ ನಮ್ ಬಣ್ಣದ ಹಕ್ಕಿ ಇಲ್ಲೇ ನಿಂತತ್ಲ. ಹಾಯ್ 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 ತಾಯವ, ಓ ತಾಯವ,
ಯಾಕ್ರಿ ಛತ್ಯಾರ?
ಆ ಅಲ್ವಾ, ಇದು ಕಸ ಎಲ್ಲ ಒಣಗ್ ಹೊಕ್ಕೈತೆ, ಇದನ್ನ ಯಾಕೆ ಆರ್ಸಾಕತ್ತೀರಿ? ದನದ ಅಂತೇಳಿ ಗಾಡಿ ಗಟ್ಲೆ ಹೆಂಡಿ ಬಿದ್ದೈತಿ. ಅವು ಹೆಂಡಿ ಕೂಳ ಎಲ್ಲಾ ಕುಡಿಸೆ ತಿನ್ನಾಕತ್ತಾವು. ಅಲ್ಲಿ ನಡಿಲ್ಲ ಮತ್ತ.
ಅಲ್ರಿ ಛತ್ರಿ ಅವ್ರ, ಗೌಡ್ರ ಹೇಳಿದ್ರ ತೆಂಗಿನ ಪರ್ಕಿ ಮತ್ ಏನೇನೋ ಬಾಳ್ ಬಿದ್ದಾವು, ದೊಂಡೆ ಎಲ್ಲಾ ಹಸಿರು ಮಾಡವ ತಾಯವ ಅಂತ ಹೇಳ್ಯಾರ. ಮತ್ ಅದಕ್ಕ ನಾ ಇಲ್ಲಿ ಬಂದಿನಿ. ನಿಮ್ಗೆ ಯಾರು ಹೇಳಿದ್ರ ಬ್ಯಾಡ ಅಂತ?
ಅಲ್ವಾ, ಗೌಡ್ರಿಗೆ ಏನು ತಿಳಿತೈತಿ?
ಅಲ್ಲ, ಇದನ್ನ ಎಲ್ಲ ನಾ ಮಾಡವ ಹೊಲದ ಕೆಲ್ಸ. ಗೌಡ್ರಿಗೆ ಏನ್ ತಿಳಿತೈತಿ?
ಅಂದ್ರ ಗೌಡ್ರಕಿಂತ ಶಾನೆ ನಾನೇ?
ಗೌಡ್ರಿಗೆ ಹೌದು, ತಳ ಹಿಡ್ಕೊಂಡ್ ನಾ ಮಾಡಿದ ಮಗ ಅದನ, ದಗದ ಮಾಡ್ಕೊತ ಬಂದ ಮಗ ಅದನ. ಅವ್ರಿಗೇನು ತಿಳಿತೈತಿ? ಇಂದ ಹುಟ್ಟ್ಯಾರು ಮಾನ್ಯ ಕಣ್ಣು ತೆರ್ದಾರ.
ಈ ಸುದ್ದಿ ಅದ ಎಲ್ಲರ ಗೌಡ್ರಿಗೆ ಗೊತ್ತಾರ ನಿನ್ ಕೆಪ್ಪಿನ ಇರಂಗಿಲ್ಲ ತಲಿ ಮ್ಯಾಗ. ಏನ ಅವ್ರ ಮಾಲಕ್ರ, ಅವ್ರ ಈ ಊರಿಗೆ ಗೌಡ್ರ, ಅಂತವ್ರ ಹಿಂಗ್ ಮಾತಾಡ್ತಿಲ್ಲ, ನಿನ್ಗೆ ಒಂದಿಟ್ಟು ಏನ ಇಲ್ಲನ?
ಅಲ್ವಾ ತಾಯವ, ನಡಿ ಅಲ್ಲಿ ಅಲ್ಲಿ ದನಗಳ ಕಾಲಾಗ ಗಾಡಿಗಟ್ಲೆ ಕಸ ಬಿದ್ದೈತಿ, ಅಲ್ಲೆಲ್ಲ ನಡಿ ತೋರಿಸ್ತೀನಿ ನಿನಗ.
ನೀ ದೂರ ಸರ್ ನಿಂತ್ ಮಾತಾಡ, ಹಂಗ್ಯಾಕ್ ಮೈಯದ್ ಮುಟ್ಟಾಕತಿ? ಆ
ಇಲ್ಲ ಮೈಯಾದ ಮುಟ್ರಿ ಏನಾಕೈತಿ? ಯಾವಾಗ ಮುಟ್ಟಿಸ್ಕೊಂಡಿಲ್ಲ ಈಗ ನಾನು ಹೊಸ್ತಾಗ್ಯಾನ?
ಏನ್ ಏನಾಕತಿ? ನಾಲ್ಕ್ ಮಂದಿ ಕೇಳಿಸ್ಕೊಂಡಾರ ಏನ್ ಅಂದಾರ?
ಹಾ
ಏನ ನೀನ ಯಾವಾಗ ಮುಟ್ಟಿನಿ ಅಂತ ಹೇಳಿ, ಯಾವಾಗ ಮುಟ್ಟಿ?
ಹಾ ಏನ ತೀರೇನು ಹಳಿದಾಗ ಹೋತು ಇನ್ ಇನ್ನೇನು?
ಆ ನೋಡಪ್ಪ ಛತ್ರಿ, ಹಿಂಗ್ಯಾದ ಮೈ ಕೈ ಮುಟ್ಟಿ ಮಾತಾಡ್ಸ್ಬೇಡ ನಮ್ಮನ.
ಹಾ
ಏನಿದ್ರು ದೂರ ನಿಂತು ಮಾತಾಡ್ತ ಬಾ.
ಮೊನ್ನೆ ಇಪ್ಪತ್ ಸಾವಿರ ರೂಪಾಯಿ ಕೇಳಿದಿ, ಅದನ್ನ ನಿನ್ಗೆ ಎಷ್ಟ್ ಬೇಕು ಹೇಳಿ ನಿನಗ.
ನಾ ದುಡಿತನು ಗೌಡ್ರ ಕಡೆ ರೊಕ್ಕ ಇಸ್ಕೊತನ, ನಿನಗ್ಯಾಕ್ ಬೇಕಾದ?
ಗೌ ನನ್ನ ಕೇಳಿದ್ರೆ ನಾ ಕೊಡ್ತಿಲ್ಲ ನಿನಗ.
ನೀ ಏನ್ ಕೊಡ್ತಿ? ಕೋಟಿ ಮ್ಯಾಗ ಮತ್ತೊಂದ್ ಹಾಕೊಳಕ್ ನಿನಗ ಜಾಕೆಟ್ ಇಲ್ಲ.
ಅಲ್ಲ ನೋಡಿಲ್ಲ, ಇಂತಾವ್ ಇಪ್ಪತ್ತು ಜಾಕೆಟ್ ಅದಾವ ಮನ್ಯಾಗ.
ಹ್ಮ್ ನಾ ಎಲ್ಲಾ ಕೆಲ್ಸ ಮಾಡ್ತನ, ನಡ್ರಿ ನೀವ್ ಮುಂದ್.
ನಡಿ ನಡಿ ಅಲ್ಲಿ ಅಂದ್ರ ಅಲ್ಲಿ ಅಲ್ಲೇ ಹೋಗು ನಡಿ.
ನೀವ್ ಬಿಡ್ರಿ ನಡ್ರಿ, ನಾ ಬರ್ತೇನ್ ನಡ್ರಿ, ನಡ್ರಿ ನೀವ್ ಮುಂದ್.
ಹ್ಮ್ ನಡಿ ನಡಿ ಹೋಗು ನಡಿ ನಡಿ, ನಾನು ಮುಂದೆ ನಡೀನಿ.
ನೀ ನಡ್ರಿ ಗೌ ನಡ್ರಿ ಬಂದ್ ಮೊದಲ.
ನಡಿಯವ ನಡಿ. ಅಯ್ಯವ ಇಲ್ಲಿ ನೋಡಿ, ಇಲ್ಲಿ ಜರ್ ಕರ್ತ ನಿನ್ನ ಮೈ ಮುಟ್ಟಿದ್ದ ಎಲ್ಲರೇ ಗೌಡ್ರ ಮುಂದೆ ಹೇಳಿದಂದ್ರ ನಿನ್ನ ಮಗನ ನಿನ್ನ ಮೂತಿನ ತೋರ್ಸ್ಕೊಡಂಗಿಲ್ಲ, ಕಿಡ್ನ್ಯಾಪ ಮಾಡಿಸ್ಬಿಡ್ತಾನ ನೋಡ.
ಛತ್ರಿ ಅವ್ರ, ನನ್ ಮಗಗ ಏನು ಮಾಡ್ಬೇಡ, ನಾ ಏನು ಹೇಳಂಗಿಲ್ರಿ.
ಹಾ
ನನ್ ಮಗ ಕಲಿತ ದೊಡ್ಡ ಶಾನೆ ಆಗ್ಬೇಕ, ಅದಕ್ಕ ಇಷ್ಟೆಲ್ಲಾ ಕಷ್ಟ ಪಡಾಕತ್ತೀನಿ. ನೀವು ಹೇಳಂಗಿಲ್ರಿ ನಾ ಏನು.
ಆಯ್ತು ಬಾ, ಇನ್ನು ಹೋಗುನ್ ಬಾ, ಗೌಡ್ರು ಬರ್ಲಾತ್ತಾರ. ನಮಸ್ಕಾರ ರೀ.
ನಮಸ್ಕಾರ ಗೌಡ್ರಿ.
ಅವ್ವ ಕೈ ಮುಗಿ ಬರವಾ, ರವಿ ಬೇರೆ ಅಲ್ಲ ನಾ ಬೇರೆ ಅಲ್ಲ. ಅವ್ನ ನಿನ್ ಮನ್ಯಾಗ ಆಸರ ಆದ್ರ ನಿಮ್ಮಿಂದ ಈ ರಾಜ ಹುಲಿ ಇದ್ದಂಗ ನಾ ಬೆನ್ನ ಇರ್ತಾನೆ. ಆದ್ರ ನಿನಗೇನೇ ಕಷ್ಟ ಬಂದ್ರು ನಷ್ಟ ಬಂದ್ರು ನಾ ಅದಲ್ವಾ ಸಂಕೋಚದಂಗ ಕೇಳ. ಈ ಇಡೀ ಆಸ್ತಿಗೆ ಎಲ್ಲ ನಿಮ್ದ ಇದ್ದಂಗ. ಯಾಕಂದ್ರ ನಾ ಯಾರು ಹೇಳು, ನಿನ್ನ ದೊಡ್ಡ ಮಗವ, ದೊಡ್ಡ ಮಗ.
ಚಿಕ್ಕದನಿ ಯಾವತ್ತು ನಮ್ ಬೆನ್ನಿಗೆ ಆಸರ ತಂದಿರ್ಲಿಲ್ಲ, ಅಷ್ಟ ಸಾಕ್ರಿ. ನನಗೊಂದು ದೊಡ್ಡ ಆಸ್ತಿನ ಸಿಕ್ಕಂಗಾಯ್ತು. ನೀವು ದೊಡ್ಡ ದನಿನ ಮರೆಸಿ ಬಿಟ್ರಿ, ನನಗ ಮರೆಸ್ಬಿಟ್ರಿ. ಅದು ಹೋಗ್ರಿಪ್ಪ, ಮೊನ್ನೆ ಛತ್ರಿ ಅವ್ರ ಕೈಯಾಗ ರೊಕ್ಕ ಕೊಡಂತ ಹೇಳಿದ್ನಿ. ಮಗಗ ಶಿಕ್ಷಣಕ್ ಬೇಕಾಗ್ಯಾವ, ಅವ ಸಾಲಿ ಕಲಿಬೇಕ. ಅದಕ್ಕ ಇಪ್ಪತ್ ಸಾವಿರ ಹೇಳಿದನ್ರಿ, ಈಗ ಐವತ್ ಸಾವಿರ ಬೇಡಾಕತ್ಯಾನ. ಅದಕ್ ಸಹಾಯ ಮಾಡಿದ್ರಂದ್ರ ನನ್ನ ಮಗಗ್ ಓದಿಗೆ ಸಹಾಯ ಆಕತಿ.
ಅವ್ವ ಇಷ್ಟನಾ? ಅದು ನೀನ್ ನನ್ನ ಬಂದು ಕೈ ಚಾಚ್ಬೇಕಾಕ? ಆ ನಮ್ಮ ಮನಿ ಬಿಗಿದ ಕೈ ಓಪನ್ ಐತಿ. ನಮ್ಮ ಮನೆಗೆ ತಾಯಿ ದೇವ್ರು ನೀ. ಏನ್ ಬೇಕಾದ್ರ ಬಂದ್ ತಗೊಂಡ್ ಹೋಗವಾ, ತಗೊಂಡ್ ಹೋಗ. ಇಪ್ಪತ್ ಸಾವಿರ ಸಂಬಂಧ ನನ್ ಕೇಳ್ಬೇಕಾ? ಐವತ್ ಸಾವಿರ ಅಲ್ಲ, ಐದ್ ಲಕ್ಷ ಹೋಗ್ಲಿ. ಆ ರವಿ ಎಜುಕೇಶನ್ಗೆ ಬೇಕಾದ್ರ ಖರ್ಚು ಬರ್ಲಿ, ನಾ ಕೊಡ್ತೇನೆ. ಏಯ್ ಆ ಕಡೆ ಈ ಕಡೆ ಏನ್ ಕೊಂಡ್ ಹಾಕ್ತಿ? ನಿನಗೆ ಏನ್ ಮಾಡಿ ರೊಕ್ಕ ಕೊಡತ್ತೇನೆ, ಯಾಕೆ ಕೊಟ್ಟಿಲ್ಲ?
ಅಲ್ರಿ ದನ್ಯಾರ, ಮಾನ್ಯ ಕೂಡ ತೆಳಕಿಸಿಂದ ಅಲ್ರಿ ಪುಣಾಕ್ ಹೋಗಿ ಕೂತ್ರಿ ಎಂಟು ದಿನ. ಅಲ್ರಿ ಹೆಂಗ್ ಕೊಡ್ಬೇಕು ಹೇಳ್ರಿ ನೋಡಿ. ಚಾವಿ ನನ್ನ ಕೈಯಾಗ ಐತ್ರಿ, ಬರೀ ಹೊಲಕ್ ಕಾಗದ ಪತ್ರ ಬ್ಯಾಂಕಿನ ನೋಟು ನನ್ನ ಕೈಯಾಗ ಇಟ್ಟು ಹೋಗಿರಿ. ಅದ್ರಾಗ ಏನ್ ದುಡ್ಡು ಬರ್ತೈತ್ರಿ? ಎ ಟಿ ಎಂ ಮರಿ ಕೊಟ್ಟು ಹೋಗಿರಿ, ಎ ಟಿ ಎಂ ತಕೊಂಡ್ ಕಿಶನ್ ಕೊಡ್ತೀನ್ರಿ.
ಅಲ್ಲ, ಇಂಥ ಬಿಲ್ಡಪ್ ಏನ್ ಕಮ್ಮಿ ಇಲ್ಲ. ಬರೀ ಅದಾತು ಇದಾತು ಬರೀ ಇದ್ರ ಹೇಳ್ತಿಲ್ಲಕೋ.
ಆಯ್ತಾಯ್ತ ನಡಿ ನೋಡುವ, ಆಗೋದಾಗೈತೆ. ನಿನಗ ಐವತ್ ಸಾವಿರ ಅಲ್ಲ ಐದ್ ಲಕ್ಷ ಕೊಡ್ತಾನಂತ ಹೇಳಿದ್ನಲ್ಲ, ಈಗ ಸದಾ ಕೊಡ್ತಾನ ನಡಿವಾ. ಆದ್ರ ನಿಂಗೇನೋ ಆರಾಮಿಲ್ಲ ಅಂತಂದ್ರ ಮತ್ತೆ ಯಾಕೆ ಬರ್ಬೇಕ ಅದಕ್ಕ?
ಇಷ್ಟ್ ಬಿಡ್ರಿಪ್ಪ, ಮನ್ಯಾಗ ಕುತ್ಕೊಂಡ್ ಏನ್ ಮಾಡ್ಲಿ? ದನಕಳಗೆ ಮೇವ್ ಹಾಕ್ಬೇಕು, ಹೊಲ್ದಾಗ ಅಟ್ಟು ಒಡ್ಡ ಬಾಳ ಹೊಲಸಾಗಿತ್ತ, ಅದಕ್ಕ ರೊಟ್ಟಿ ಹೊಡಸಾಕತ್ತಿದ್ರಲ್ಲ, ಅದನ್ನ ತೆಂಗಿನ ಪೊರಕೆ ಅದು ಬಿದ್ದಿದ್ದು ತೆಗೆದು ತೆಗಿಯಾಕ ಬಂದೇನ್ರಿ.
ಮತ್ ಇವೇನ್ರಿ ಅಂದ ನಿನಗ? ಏಯ್ ನಮ್ಮ ಅವಾಗ ಏನ್ರಿ ಅಂತ ತಿಕ್ಕೋ, ನಿನ್ನ ಅಡ್ಡಡ್ಡ ಕಡ್ದ ಅಲ್ಲಿ ಹೊಲ್ದಾಗ ಮುಚ್ಚಿ ಸಾಕತ್ ಬರ್ತೇನೆ ನಿನ್ನ.
ಏನಿಲ್ರಿಪ್ಪ, ಅವ ಏನ್ ಅಂದಿಲ್ಲ.
ಆಯ್ತಾ ಅವ್ವ, ಸಣ್ಣಾಗಿರ್ತಾಗ ನನ್ನ ತಂದೆ ತಾಯಿ ಬಿಟ್ಟು ದೇವ್ರ ಪಾದ ಸೇರ್ಕೊಂಡ್ರು. ಆ ಹೊತ್ನ್ಯಾಗ ನನಗೆ ಏನ್ ಮಾಡ್ಬೇಕು ಏನ್ ಮಾಡ ಮಾಡಬಾರ್ದು ಅನ್ನೋ ಟೈಮ್ದಾಗ ನನಗ ಬಾಳ ಹೊಟ್ಟೆ ಹಸ್ತಿತ್ತು. ಅವಾಗ ನಿನ್ನ ಕೈ ತುತ್ತು ಮಾಡಿ ನನಗೆ ತಿನ್ಸಿದಲ್ವಾ, ಅದನ್ನ ಮರ್ತಿಲ್ಲ. ಆದ್ರ ಈಗ ಅಂತ ತುತ್ತು ಯಾವಾಗ ತಿನ್ನಿಸ್ತೇವ, ಯಾವಾಗ ತಿನ್ನಿಸ್ತೇವ ನನಗ?
ಅಷ್ಟೇನೇಪ್ಪ, ಅದಕ್ಕೆ ಯಾಕೆ ಇಷ್ಟು ಬೇಡ್ಕೋಬೇಕು? ನಡು ನಡಿ, ಕೈ ತುತ್ತು ಮಾಡಿ ನಾನ ತಿನ್ನಿಸ್ತೇನೆ ಕೈಯಾರ. ಅಷ್ಟೆಲ್ಲ ಹೊಂದ್ಕೋಬೇಡ್ರಿ ದನಿ, ನಾ ಇದಿಲ್ಲಲ್ಲ, ಬಿಸಿ ಬಿಸಿ ಅನ್ನ ಮಾಡಿ ತಿನ್ನಿಸ್ತೇನೆ ನಡ್ರಿ.
ಆಯ್ತು ನಡಿ, ಅಲ್ಲೇ ಹೋಗೋಣ.
ನಡ್ರಿ
ನಾನು ನಿನ್ ಕೈ ತುತ್ತ ಬಹತರ ಆತು ಅತ್ತಿಲ್ಲ.
ನಡ್ರಿಯಪ್ಪ.
ನಡಿ.
ಅಲ್ಲ, ತಿಂಗಳಾನ್ಗಟ್ಲೆ ಆತ್ ಬೆನ್ ಹತ್ತಿನು ಈ ತಾಯವ್ಗ ನಾನು ಒಂದ್ ದಿನ ತುತ್ತು ಮಾಡಿ ಉಣಸ್ತನ ಬಾ ಅಂತೇಳಿ ಕರ್ದಿಲ್ಲ. ಇದೇನು ಬ್ಯಾರೇನ ಕಾಣಿಸ್ತತಿ. ಕೈ ಕೈ ಮುಟ್ಟಿ ಅದನ್ನ ಮಾಡಿ ಬಳೆ ಮಜಾಲೆ ಹೊಂಟಾರಿ ಇವ್ರು. ನೋಡತ್ತನ್ಲ ಈ ಗೌಡ್ ಬಾಳ್ ಹುಚ್ಚನ ಕಾಣಿಸ್ಲಾಗೈತಿ ನನಗರ ಕಣ್ಣಿಗೆರೆ. ಎಲ್ಲಾ ತಾಯವ್ವನ ಮಗ್ಗ ಮಾಡಂಗ್ ಕಾಣಿಸ್ತತಿ. ಇದನ್ನ ಹಾಳಿಗೆ ಹಚ್ಚಬೇಕ್ ಇದನ್ನ.
ಗಂಗಾ, ಏ ಗಂಗಾ,
ಯಾಕಪ್ಪ ಯಾಕ ಉದ್ರಾತಿ?
ಒಂದ ನಿನಗೊಂದ ತಂಗಿ ಒಂದ್ ವರ ಬಂದೈತಿವ, ಕೊಡ್ಬೇಕಂತ ಹೇಳಿ ವಿಚಾರ ಐತಿ ಅದಕ್.
ನನಗ್ ವರ ಬಂದೈತಿ ಯಪ್ಪ.
ಹಾ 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 ಹಾ
ವರ ಕರ್ಸ ಬ್ಯಾಡ ಅನ್ನಲ್ ನಿನಗ. ನನಗೇನ ಒಟ್ಟ ರೊಕ್ಕ ಇದ್ದವನಿಗ ಮದ್ವಿ ಮಾಡ್ಕೊಳಕಿನ.
ರೊಕ್ಕಿದವನ್.
ಕೋಟ್ಯಾಧೀಶ್ವರ ಇರ್ಬೇಕವ, ಊರಿಗೆ ಸಾವ್ಕಾರ ಇರ್ಬೇಕ, ಅಂತರ್ಗ ಅಷ್ಟೇ ಮಾಡ್ಕೊಳಕಿನ.
ಹಾ ಹೌದು. ಹಾ ನೋಡುವ, ನಿನಗೆ ಹೇಳೋದಂದ್ರೆ ಏನ, ಶ್ರೀಮಂತರ ಶ್ರೀಮಂತ ಬೇಡ, ಮತ್ತ ಬಡ್ರನ ಮದ್ವಿ ಮಾಡ್ಕೊಂಡ್ರೆ ನಮ್ದ ಮುಂದ ಅನುಕೂಲ ಆಕತಿ. ಶ್ರೀಮಂತ ಅನ್ಕೋತ್ ಕೂತ್ರ ಏನ ದಂಡಿಗೆ ಹತ್ತಂಗಿಲ್ಲ ನೋಡುವ.
ಯಪ್ಪ ಬಡ್ರ ಆಗಾಕೆ ನಾನ್ ಸಾಲಿ ಕಲ್ತ್ ಬಂದಿನೇನ?
ಹ್ಮ್ ಇರ್ಲಿವ, ಸಾಲಿ ಕಲಿವ ಲೆಕ್ಕ, ಆದ್ರ ಬಡತನ ಪರಿಸ್ಥಿತಿ ಒಳಗಿನವ್ರ ಅವರ ನೋಡ್ಕೊತ ಹೋಕ್ಕಾರ. ಶ್ರೀಮಂತರ ಅನ್ಕೋತ ಹೋದ್ರ ಅವ್ರ ನಮ್ಮನ್ನ ದಾದ ಮಾಡಂಗಿಲ್ಲ.
ನೀ ಒಟ್ಟ ನನ್ ಜೀವನ ಹಾಳ್ ಮಾಡ್ಲಾಕ್ ಕೂತೇನ?
ಏನಿಲ್ಲವ ತಂಗಿ, ನಿನ್ ಜೀವನ ಏನ್ ಹಾಳು ಮಾಡಂಗಿಲ್ಲ. ನೀನ್ ವಿದ್ಯಾ ಬುದ್ಧಿ ಕಲಿಸಿಕಿಸಿಂದ ನಿನ್ ಸಣ್ಣಕಿನ್ ದೊಡ್ಡಕಿನ್ ಮಾಡಿ ನೀನ್ ಚಲೋ ಮಂತನ ನೋಡೇ ಕೊಡ್ಬೇಕಂತೇಳಿ ನಮ್ದು ಆಸೆ ಐತಿ.
ಚಲೋ ಮನ್ತನಗ ಎಲ್ ಕೊಡ್ಲಾತೀನಿ? ದುಡ್ಕೊಂಡ್ ತಿನ್ನೋ ಕೊಡ್ಲಾತೀನಿ ನನಗ.
ಚಲೋ ಮತ್ತೆ ಇಲ್ಲ ಇಲ್ಲ, ಅದ ದೊಡ್ಡದಾಕತಿ ಬಾ.
ಆಯ್ತಪ್ಪ, ನೀ ಹೆಂಗ್ ಮನಸ್ ಬರ್ತೈತಿ ಹಂಗ್ ಮಾಡ.
ಆಯ್ತು.
ಅಲ್ಲ, ಹುಡುಗಗ ಹೆಣ್ ನೋಡೋಣ ಅಂದಾನ ಗೌಡ್ರ. ಮತ್ ಚೆನ್ನಪ್ಪ ನನ್ನ ಮಗಳು ಐತತ್ತ, ಅದು ನಮ್ ಬಡತನದಾಗಿಂದ ಐತಿ. ಅವನು ಒಂದ್ ಕೊಟ್ಟ ಮದ್ವಿ ಮಾಡಿದಂದ್ರ ಚಲೋ ಆಕತಿ. ನಮ್ ರವಿನೂ ದೊಡ್ಡದಾಗೈತಿ, ಮತ್ತ ಅವಂಗೂ ಒಂದ್ ಲಗ್ನ ಆತಂದ್ರ ನನಗೂ ಒಂದ್ ಅರ್ಧ ಕೆಲಸ ಹೋದಂಗ ಆಕೈತಿ. ಅದನ್ನಮ್ಮ ನೋಡುನು, ಬರ್ಲಿ ಅವನು ಬರೋಣ ಮಾತಾಡೋನು. ಈಗ ಗೌಡ್ರ ಹೋಗುನು ಅಂದಾರ.
ಯವ್ವ ಯವ್ವ
ಯಪ್ಪ ಹ್ಮ್ ಆರಾಮದನಪ್ಪ, ಈಗ ಬಂದೆ.
ಆರಾಮಿದೇವ? ಈಗ ಬಾ ನೀವು ಆಶೀರ್ವಾದ ಮಾಡ್ಯವ.
ಹ್ಮ್ ಇರ್ಲಿ ಇಳಿಯಪ್ಪ, ಹೇಳಿ. ಎಲ್ಲ
ಅದ ಯಾವ ಅರ್ಜೆಂಟ್ ಬಾತ್ ಫೋನ್ ಹಚ್ಚಿದ್ರೆ ಅದಕ್ಕ?
ಅದ ನೋಡಪ್ಪ, ನಮ್ ಚೆನ್ನಪ್ಪ ನನ್ನ ಮಗಳದಾಳಲ್ಲ, ಆಕಿನ ನೋಡಾಕ್ ಹೋಗೋಣ ನನ್ ಗೌಡ್ರ.
ಹಾ,
ಮತ್ತ ನಿನಗೂ ನಮ್ ಬಡ್ತಾನ್ ಮನೆ ಅಂದ ಐತಿ ಅದು. ಆ ನಮ್ ಬಡವ್ರು ಬಡವ್ರ ಹೊಂದ್ಬೇಕಲ್ಲ, ಹೌದಿಲ್ಲ? ಅದಕ್ಕ ನೀನ್ ನನ್ ಮದ್ವಿ ಮಾಡ್ಬೇಕನ್ನಾಕ್ತೀನಪ್ಪ, ಅದಕ್ಕ ಕರ್ಸಿನಿ.
ಮದ್ವಿ ಕರ್ಸಿದೆ ಯಾವ ನಾನು?
ಹಾ
ಅಲ್ಲಿ ಅವನ್ನ ಕಲಿಬೇಕು ನಾನು.
ಅಲ್ಲಯ್ಯಪ್ಪ, ಕಲಿಯಕಿತ್ತ ನಿನಗೆ ಯಾರು ಬೇಡತ್ತಾರೋ? ಈಗ ನೋಡಿ ಬಾಟಿಗೆ ಹಾಕೋನು, ಮದ್ವಿನು ಮುಗಿಸ್ಬಿಡುನು. ಮನ್ಯಾಗ ಇರ್ತಾಳಾಕೆ. ನೀನ್ ಪರೀಕ್ಷೆ ಕಟ್ಟಕಿತ್ತ ಕಟ್ಟಿದ ಮೇಲತ್ತ ಅಲ್ಲಿ ಹೋಗಾಗ ಹಾಗ್ಯಾಗ ಹೋಗಿ ಬರಕಿತ್ತ ನಿನ್ನ ಓದನು ಹಂಗ ಚಾಲೂ ಇರ್ತೈತಿ. ಆ ಮನ್ಯಾಗ ಇರ್ತಾಳೆ, ನನಗೂ ಅಟ್ ಸಹಾಯ ಆದಂಗ ಆಕೈತಿ, ಹೌದಿಲ್ಲ? ನಾನು ಏನ ಈಗ ದಿನಮಾನ ಒಂದ್ ಕೆಟ್ಟ ಬಂದಾವಪ್ಪ, ಮಗನ್ ತಲಿ ಮ್ಯಾಗ ಅಕ್ಕಿ ಕಾಳು ಹಾಕೋಬೇಕನ್ನೋದು ತಾಯಿ ಆಸೆ ಇರ್ತತಿಲ್ಲ. ಹ ಹೇಳು, ಒಲ್ಲೇನ್ ಬಿಡಪ್ಪ, ನನ್ನ ಆಸೆ ಒಂದ್ ಪೂರೈಸು. ಗೌಡ್ರ ಮಾತನು ಮೀರಾಕ್ ಬರಂಗಿಲ್ಲ. ಹ ಈಗ ಅವ್ರು ನೋಡಿ ಮದ್ವಿ ಮಾಡ್ತಾನ ಅನ್ನಕತ್ಯಾರ. ಅವ್ರ ಋಣನ ಈಗ ಬಾಳ ಐತೆಪ್ಪ ನನ್ ತಲಿ ಮ್ಯಾಗ. ಇರುತನ ದುಡ್ದ ಅವ್ರ ಋಣ ಮುಟ್ಟಿಸ್ತಾನ. ಅದಕ್ ನೀ ಚಿಂತೆ ಮಾಡ್ಬೇಡ. ನಿನಗ್ ನಾ ಕೆಲ್ಸಕ್ ಹಚ್ಚಂಗಿಲ್ಲಪ್ಪ, ನೀ ಸಾಲಿನ ಕಲಿ ಆಯ್ತಾ?
ಯಾವ ಗೌಡ್ರ ಮನೆ ಅದಾರೋ?
ತಮ್ಮ ಗೌಡ್ರ ಮನ್ಯಾಗ ಅದಾರ. ಆದ್ರ ಅಂತ ಗೌಡ್ರು ಸಿಗ್ಬೇಕಾದ್ರ ನಾವು ಪುಣ್ಯ ಮಾಡಿವಪ್ಪ, ಪುಣ್ಯ ಮಾಡಿವ್. ನಮ್ಮ ದೊಡ್ಡ ದನಿನ ಚಿಕ್ಕ ದನಿ ಮರೆಸಿ ಬಿಟ್ಟಾನಪ್ಪ. ನನ್ನನ್ನ ತಾಯಿ ಸಾಂದಾಗಿಟ್ಟ ಪೂಜೆ ಮಾಡ್ತಾನ. ಇವ ನೀನ್ ಕೈ ತುತ್ತು ತಿನ್ಬೇಕಂತ ಮೊನ್ನೆ ಕಸ ತೆಗೆದ್ಬಿಟ್ಟು ಕರ್ಕೊಂಡ್ ಬಂದಾನ. ಅಂತ ಗುಣಯಪ್ಪ ಅವ್ರದು. ನಮ್ ದನಿಗಳಂದ್ರ ದನಿಗಳಪ್ಪ, ನಮ್ ಪಾಲಿನ ದೇವ್ರವ್ರು.
ಹೌದು, ನಿಜವಾಗೂ ನಮ್ಮ ಪಾಲಿನ ದೇವ್ರ ಅವ್ರು.
ಹಾ ಅವ ಏನಂತಾನ, ನನ್ ಕೈ ಮುಗಿಬೇಡವ, ನನ್ ಎರಡನೇ ಮಗ ದೊಡ್ಡ ಮಗ ಅಂತ ತಿಳ್ಕೊ ಅಂತ ಹೇಳ್ತಾನ. ನಿನಗ ಒಬ್ಬ ಮಗ ಅಲ್ಲ ಇಬ್ರದೀವ್ ಅಂತ ಹೇಳ್ತಾನ. ಅಂತ ದನಿ ಯಾರ್ ಸಿಗ್ತಾರ ಹೇಳಪ್ಪ? ಹಾ ನಡಿ, ಮನ್ಯಾಗ ಅದನು ಹೋಗಿ ಕಿಶನ್ ಭೇಟಿಯಾಗಿ ಹೆಣ್ಣು ನೋಡಕ್ ಹೋಗುನು. ಹಾ ನಡಿಯಪ್ಪ.
ಆಯ್ತು ಬಾ ಹೋಗೋಣ.
ಅಲ್ಲ, ಆ ರವಿಗೆ ಹೆಣ್ಣು ಹೋಗೋಣ ತಂದಿದ್ರಿ, ಇನ್ನ ತಾಯೋದು ಬರೋವಾರ ಮುಂದ ಅಲ್ಲಿ ಏನೇನ್ ಖರ್ಚು ಬರ್ತೈತಿ ಏನೇನ್ ಬರ್ತೈತಿ ಎಲ್ಲಾ ಕೊಡ್ಕೊಂತ ಏನ ಆ ರವಿದಂತ್ರು ಅದ್ದೂರಿ ಮದ್ವಿ ನೋಡಿ.
ಅಲ್ರಿ ಗೌಡ್ರ, ಎಂತ ಹುಚ್ಚಿರ್ಬೇಕು ನೀವು? ಹಾ ಎಲ್ಲಾ ನೀವು ಹಾಕಿ ಲಗ್ನ ಮಾಡೋದಾತಂದ್ರ ಹೆಂಗ್ರಿ ಇದು? ಅಲ್ಲ, ಈಗ ಲಗ್ನ ಖರ್ಚ, ನಾವ್ ಹೋಗಿ ಬರೋ ಖರ್ಚ, ಸಾಲಿ ಖರ್ಚ, ಆ ಈಗ ತಾಯವ್ ಮೊನ್ನೆ ಐವತ್ ಸಾವಿರ ರೂಪಾಯಿ ಕೊಟ್ಟದೀವು, ಯಾವಾಗ ತಿರ್ಗಿ ತಿರ್ಗಿ ಸಾವಿರ ಆತನೆಲ್ಲ.
ಅವ್ರು ಕೊಡ್ಲಿ ಕೊಡದೇ ಇರ್ಲಿ, ಆದ್ರ ತಾಯವ ರವಿಗಟ್ಟ ತಾಯಲ್ಲ, ನನಗೂ ತಾಯಿ. ಈ ಇಡೀ ಆಸ್ತಿಗೇನ ಅವರು ವಾರಸ್ತಾರ ಇದ್ದಂಗ. ನಿನಗೇನ್ ತ್ರಾಸ ಆಗತೈತಿ?
ಅಲ್ರಿ ಗೌಡ್ರ, ಓದಿದವಂಗ ಓಣ್ ಸಿಗ್ಲಿಲ್ಲತ್ತ, ಹಾಡ್ದವಂಗ ಹಾದ್ ಸಿಗ್ಲಿಲ್ಲತ್ತ. ಅಲ್ರಿ, ಬರೀ ಇದನ್ನ ಮಾಡ್ಕೊತ ಹೋಗ್ರಿ, ನಾ ಹಿಂದ ಬೆನ್ ಹತ್ತನ. ಎಲ್ಲಾ ಇದ್ದಿದ್ದೆಲ್ಲ ಅವ್ರ ಹೆಸರ್ಲೆಲ್ಲ ಮಾಡ್ಬೇಡ್ರಿ, ಹೊಲ ಮನಿ ಎಲ್ಲಾ ನೀವ ಹಾಳಾಗಕತ್ರಿ, ಅವ್ರ ಗೌಡ್ರ ಆಗಿಬಿಡ್ತಾರ.
ಆದ್ರ ಆಗವರಕ್ ತಗೋ, ಯಾಕಂದ್ರ ಅವ್ರು ನಮ್ಮ ತಾತ ಮುತ್ತಾತರಿಂದ ನಿಯತ್ತ ದುಡ್ಕೋತ ಬಂದಾರ. ಅವ್ರಿಗೆ ಬರೋ ಕೊಡೋ ಬರೋ ಕೊಡ್ತಾನ. ನಾ ಆಳ್ ಮನುಷ್ಯ ಹಾಕು ರೆಡಿ ಇದ್ದಾನೆ. ಯಾಕಂದ್ರ ನನ್ ಮನಸ್ಸು ಹಸನ್ ಐತಿ. ಮನಸ್ಸು ಮನಸ್ಸು ಹಸನ್ ಇದ್ರ ಭಾಗ್ಯಕ್ಕೇನು ಕಮ್ಮಿ ಇಲ್ಲ ಅಂತಾರಲ್ಲ, ಹಂಗ ಇಷ್ಟೆಲ್ಲಾ ದಾನ ಧರ್ಮ ಮಾಡ್ತೀವ ಅಂತ ಹೇಳಿ ನಮ್ ದಿನ ಹೆಚ್ಚಾಗತ್ತೈತಿ ಹೊರತಾಗಿ ಕಮ್ಮಿ ಆಗಿಲ್ಲ. ಇರುವಂದಾಕ ನಿಂದು ಬಾ ಚಲೋ ಐಡಿಯಾ ಹೇಳಿದ್ದೆ. ಅಲ್ಲ, ಅವ್ರ ಹೆಸರ್ಲೆ ಮಾಡೋದ್ರು ಮಾಡಲ್ಲ, ರವಿ ಬೇರೆ ಅಲ್ಲ, ತಾಯಿ ಬೇರೆ ಅಲ್ಲ. ಇಂಥ ಪರೀಕ್ಷೆ ಆ ಎಂತ ಸತ್ಯ ಹರಿಶ್ಚಂದ್ರಗೂ ಬಿಟ್ಟಿಲ್ಲ. ಹಾ, ಅವ ಒಂದ ಮಾತಿಗೆ ರಾಜ್ಯ ಕೇಳಿದಕ್ಕ ರಾಜ್ಯ ಕೊಟ್ಟ.
ಹಾ, ಹೆಂಡತಿನ ಮಾರಿದ. ತಾನು ಸ್ವತಃ ತನ್ನ ಮಗನ ಮಣ್ಣು ಮಾಡಾಕ ರೊಕ್ಕ ಕೇಳಿದವ. ಆದ್ರ ಅವನ ಸತ್ಯವನ್ನು ನಂಬಿ ದೇವ್ರು ಬಂದ ಪ್ರತ್ಯಕ್ಷ ಆಗಿ ಅವನ ಆಸ್ತಿಯೆಲ್ಲ ಹೊಳ್ಳಿ ಕೊಟ್ಟ. ಹಂಗ ಯಾವಾಗ್ಲೂ ದಾನ ಧರ್ಮ ಮಾಡ್ಬೇಕಾರ ಮನಸ್ಸು ಹಸನ್ ಇರ್ಬೇಕು. ಮನಸ್ಸು ಹಸನ್ ಇದ್ರ ಭಾಗ್ಯಕ್ಕೇನು ಕಮ್ಮಿ ಇಲ್ಲ ಅಂತ ದೊಡ್ಡವ್ರು ಹೇಳ್ಕೊತ ಬಂದಾರ. ಆಗ್ಲೇ ನಿನಗತ್ತೆ ಅಲ್ವ ನಂದು, ನಿಂದ ಬರೇ ಅರಿದ ತಗತ್ಲ ನಿಂದು.
ನಾ ಹೇಳ್ದಂಗ ನೀವ್ ಎಲ್ಲಾನು ಮಾಡೇ ಬಿಡ್ತೀರೇನ? ನಾ ಹೇಳುದ್ ಒಂದ್ ಸ್ವಲ್ಪ ಕೇಳ್ರಿ, ಇಲ್ಲ ನಿಮ್ ಮುಂದೆ ಲಾಭ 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 ಕೂತು ಹೊಯ್ಕೊಳ್ಳೇನು ಎಲ್ಲ ಅವ್ರಿಗೆ ಮಾಡ್ಕೇಶಂದ ಎಲ್ಲಿ ಹೋಗುದೈತ್ರಿ? ಅಲ್ಲ, ನಿಮ್ದು ಲಗ್ನ ಇಲ್ಲ, ಮುಂಜಿಲ್ಲ, ಮುಹೂರ್ತಿಲ್ಲ, ಒಂದ್ ಸ್ವಲ್ಪ ಲಗ್ನ ಆಗು ವ್ಯವಸ್ಥೆ ಮಾಡ್ಕೋರಿ ಒಂದಿಟ.
ಅಲ್ಲ, ಈಗ ನಮ್ಮವ್ವ ಸಣ್ಣ ಮಗಂದ ರವಿದ್ ಮದ್ವಿ ಮಾಡಾಕತ್ತಾಳ. ಅವ್ನ ಮದ್ವಿ ಮಾಡಿದ್ಮೇಲ ನಂದು ಮದ್ವಿ ಮಾಡ್ಕೊಂಡು ನಮ್ ತಾಯಿಗ ಕಾಳಜಿ ಹೇಳ್ತೈತಿ. ನಮ್ ತಾಯಿ ಮಾಡೇ ಮಾಡ್ತಾಳ ನನಗ. ನಿನಗೆ ಯಾಕೆ ತ್ರಾಸ ಆಗತ್ತೋ ಲೆಕ್ಕ ಚೇರಿ ಛತ್ರಿಗೆ ಇಟ್ಕೊಂಡೆ.
ಆಕೆ ನಿಮ್ಮ ಅವ್ವನ್ರಿ, ಆ ಮನುಷ್ಯಾರ್ರಿ, ಆ ಮನುಷ್ಯಾರ.
ಏ ಇದೊಂದ್ ಮಾತಾಡಿದೆ, ಇನ್ನೊಂದ್ ಮಾತಾಡಿ ನೀನು ಈ ರುಂಡಾರ ಕಿತ್ತಲ್ಲಿ ಅಗಸಿ ಬಾಲಿ ಜೋತ್ ಬಿಡ್ತಾನ. ನನ್ನ ತಾಯಿ ನಡಬಾರ್ಕ್ ಬಿಟ್ಟು ಹೋದಾಗ ನನ್ನ ಹಂಗ ಎತ್ಕೊಂಡ ಜಾಕಿ ಮಾರಿದಕ್ಕಿ ಈಕಿನ ಈಕಿನ ನನ್ ಕರೆ ತಾಯಿ. ತಾಯಿ ಹಡದ್ರಟ ತಾಯಿ ಅಲ್ಲ, ಒಂದ್ ಮಗನ ಸಾಕಿ ಬೆಳೆಸ್ತಾಳ ನೋಡು, ಆಕಿ ನಿಜವಾದ ತಾಯಿ.
ಗೌಡ್ರ, ನೀವು ತಪ್ಪು ತಿಳ್ಕೊಂಡ್ರಿ, ಆ ಅಲ್ರಿ ಆಕಿ ಆಳಂದ್ರ ಆಳನರಿ.
ಇನ್ನ ಬಾಯಿ ಮೆಸ್ಪೇನ್ ಎದ್ದಕ್ಕೇನಿ. ನಿಂದೇನ್ ಕೆಲಸ? ಬಂದಿ ಏನೋ ಛತ್ರಿ ಹಿಡ್ಕೋದೇನು ಲೆಕ್ಕ ಮಾಡೋದು ಅಟ್ಟ ನಿನ್ ತಗದ. ಉಳ್ಕಾದಲ್ಲ ನೀ ಮಾತಾಡಕ್ ಹೋಗ್ಬೇಡ. ನನ್ನ ಆಸ್ತಿ, ನನ್ನ ಅಂತಸ್ತು, ನನ್ನ ಇಷ್ಟ.
ವಾಣಿನ ಮುಂದೆ ಕಿನ್ನೂರಿ ಭಾಷೆರ ಕೊಂಬೆ ಯಾವುದು ಕೊಳಗೆ ಯಾವುದು ಅತ್ತಿತ್ತ. ಅಲ್ಲ, ನಿಮ್ ಮುಂದೆ ಎಷ್ಟು ತಲಿ ಒಡ್ಕೊಂಡ್ರು ಏನೂ ಆಗೋಲ್ದ. ನಾನ ಬಾಯಿ ಮುಚ್ಕೊಂಡು ದಪ್ಪನ ಕುಂಡ್ತೀನಿ. ಇವ್ರು ಗೌಡ್ರು ಮಠ ಸೇರ್ಲಕ್ಕೂ ರೆಡಿ ಆದ್ರ. ಆ ಈಗ ಇವ್ರ ಮನ್ಯಾಗ ದುಡಿದ್ ದುಡಿದ್ ದುಡ್ದ ಅವನು ನಾಡಿ ತಲ್ಯಾನ ಕೂದಲೆಲ್ಲ ಕುಲ್ಲ ಹಿಂಗ್ಯಾವ ನಾನು. ಅಲ್ಲ, ನನಗ ಒಂದ ಎಕರೆ ದೀಡ್ ಎಕರೆ ರೀ ಹೊಲ ಹಚ್ಚಾರಂದ್ರ ಎಲ್ಲಾ ರವಿಗೆ ಮಾಡ್ಲಕತ್ಯಾರ. ಆ ಇದನ್ನ ಏನಾರ ಮಾಡಿ ಲಪಡ ಮಾಡಿ ಕಿಶಿಂದ ಹತ್ತು ಆಸ್ತಿನ ನಾನು ಹುಡ್ಕೋಬೇಕು.
ಅಲ್ಲೋ ಯಪ್ಪ, ಇಲ್ಲೇ ನಿಂತದೇನ?
ಯಾವ ನೀ ಬರ್ತಕ ನಂಗೆ ಧೈರ್ಯ ಆಗ್ಲಿಲ್ವ, ಅದಕ್ಕ ನಿತ್ನ್ಯಾ ಇಲ್ಲಿ.
ಹೌದಾ?
ಗೌಡ್ರ ಅಟ್ಟ ಇರ್ತಾರು, ಅದ್ರ ಸಂಬಂಧ.
ನಡಿ, ಬಂದ ಹೋಗ್ಯಾನ ಆಗ್ತನು, ಮಾತಾಡಿ ಬರೋಣ.
ಇಲ್ಲೇ ಇಡುವ ಹಂಗಾರ ಹೋಗುನು.
ನಡಿ ನಡಿ, ಆಗ ಹೋಗ್ಯಾನತ್ತ ತಿಳ್ಕೊಂಡನ್ಯ, ಇಲ್ಲೇ ನಿಂತಾನ.
ಎಲ್ಲಿ ಕೇವು ಗೌಡ್ರ ಮುಂದ್ ಮಾತಾಡಕ ನಂಗೆ ಧೈರ್ಯ ಆಕತ್ತೇನ್?
ನಡಿಯಪ್ಪ ನಡಿ. ಕೂತಿರ್ತಾನ ಅವ್ರ ಈಗ ಇಲ್ಲಿ
ಅದಕ್ಕ ದೊಡ್ಡ ಮಂದಿ ಆಕೈತಿ. ಕೂತಾರ ಇಲ್ಲೇ ಅವು ಗೌಡ್ರು.
ಕೂತಾನ. ನಮಸ್ಕಾರ ಮಾಡು ಬಾ.
ನಮಸ್ಕಾರ ರೀ.
ಏ ರವಿ, ಇರ್ಬಿಡು, ಆರಾಮದಿ?
ಆರಾಮದಿರಪ್ಪ, ನೀವು ಆರಾಮದಿರ್ಲೆ?
ಎರಡು ಸತ್ತವ ನಾನು ನೋಡಿ. ಸಣ್ಣಾಗಿರ್ತಾಗ ಇಬ್ರು ಗೋಟೆ ಆಡ್ತಿದ್ವಿ, ಬಗರಿ ಆಡ್ತಿದ್ವಿ, ಗಾಲಿ ಆಟ ಆಡ್ತಿದ್ವಿ, ಎಲ್ಲ ನೆನಪೈತಿ
ಎಲ್ಲ ನೆನಪೈತ್ರಿ ಅಪ್ಪ.
ನನಗೆ. ಬಹಳ ಖುಷಿ ಆತ್ ನೋಡ್ರಿ. ಹ್ಮ್ ಮತ್ತೇನ ಹೆಣ್ಣು ನೋಡಕ್ ಹೋಗೋಣ ಅಂದ್ರೆ ಯಾಕೆ ಲೇಟ್ ಮಾಡ್ರಿ?
ಅದ ಅವ್ವ ರೀ.
ಅದಕ್ಕ ಕರ್ಸಿನ್ರಿ, ಹೋಗುನ ತಂದಿದ್ರಲ್ಲ ಅದಕ್ಕ ಕರ್ಸಿದ್ನಿ, ಬಂದಾನ್ರಿ, ಹೋಗಿ ಬರೋಣ್ರಿ.
ಹ್ಮ್
ಯಪ್ಪ, ನೀವು ಅಟ್ ಬರ್ಬೇಕ್ರಿ ಅಲ್ಲಿ ತಕಾರಿ.
ಅವ್ರೇ ಎಲ್ಲ ನಾಡ್ತ
ನಾ ಹೆಂಗ ನಾ ಬರ್ಲಿಲ್ಲ ಅಂದ್ರೆ ಹೆಂಗ? ನಾ ಮುಂದೆ ಅಗದಿ ಅದ್ದೂರಿಯಾಗಿ ಜಾಮ್ ಜುಮಾಗಿ ಮದ್ವಿ ಮಾಡಿಸ್ತಾನೆ.
ಆಯ್ತ್ರಿ ಅಪ್ಪ,
ನೋಡಪ್ಪ, ಈಗ ಮುನ್ನಿತ್ತ ಅವ್ರ ಮಾಡಿಸ್ತಾರ, ಮತ್ತ ಅವ್ರ ಬರ್ಲಿಕ್ಕ ಕರೆ ಸುದ್ದಾಕತೇನ.
ಆಯ್ತು
ಈಗ ಹೋಗಿ ಬರೋಣ್ರಿಪ್ಪ.
ಹ್ಮ್ ನಡ್ರಿ ದನ್ಯಾರ,
ಆಯ್ತವ, ನಡಿ
ನಡ್ರಿ
ನಡ್ರಿ ದನ್ಯಾರ, ಹೇಳ್ರಿ.
ಹೇಳ
ನಡ್ರಿ ಗೌಡ್ರ.
ರವಿ, ನಡಿ.
ಬರ್ರಿ ಅಪ್ಪ, ಹೋಗೋಣ.
ಚೆನ್ನಪ್ಪನ.
ಬರ್ರಿ ಬರ್ರಿ.
ಆರಾಮ್ರಿ?
ಆರಾಮ್ ನೋಡ್ರಿ, ಬರ್ರಿ.
ಹಾ.
ಆ, ನೀರ್ ತೊಗೊಂಬರ್ವ ಒಂದ್ ಸರಿಗೆ.